ಒಂದು ಊರಿನಲ್ಲಿ ನಾಗಣ್ಣನೆಂಬ ರೈತನು ತನ್ನ ಹೆಂಡತಿ ಮತ್ತು ಇಬ್ಬರು ಮಕ್ಕಳೊಡನೆ ವಾಸವಾಗಿದ್ದನು. ಇವರು ಪ್ರತಿ ವರ್ಷ ಒಂದು ವ್ರತವನ್ನು ಆಚರಿಸುತ್ತಿದ್ದರು. ಅಂದು ಇವರು ದೇವರಿಗೆ ಪೂಜೆ ಮಾಡಿ ಒಬ್ಬ ಸಾಧುವಿಗೆ ಊಟ ಬಡಿಸಿ ಬಳಿಕವೇ ಇವರು ಊಟ ಮಾಡುತ್ತಿದ್ದರು. ಹೀಗೆ ಪ್ರತಿ ವರ್ಷವೂ ತಪ್ಪದೇ ಆಚರಿಸುತ್ತಿದ್ದರು. ಒಂದು ದಿನ ಪ್ರತಿವರ್ಷದಂತೆ ವ್ರತ ಆಚರಿಸುವ ದಿನ ಬಂದಿತ್ತು. ನಾಗಣ್ಣ ಮತ್ತು ಅವನ ಹೆಂಡತಿ ಎಂದಿನಂತೆ ದೇವರಿಗೆ ಪೂಜೆ ಮಾಡಿ ವಿವಿಧ ರೀತಿಯ ಅಡುಗೆಯನ್ನು ಮಾಡಿದರು. ಆದರೆ ಸಮಯಕ್ಕೆ ಸರಿಯಾಗಿ ಬರುತ್ತಿದ್ದ ಸಾಧು ಅಂದು ಬರಲಿಲ್ಲ. ನಾಗಣ್ಣ ಮತ್ತು ಅವನ ಹೆಂಡತಿ ಮಕ್ಕಳು ಉಪವಾಸದಿಂದ ಸಾಧು ಬರುವುದನ್ನು ಕಾಯುತ್ತ ಕುಳಿತರು. ಎಷ್ಟು ಹೊತ್ತಾದರೂ ಸಾಧುವಿನ ಸುಳಿವಿಲ್ಲ. ಇವರಿಗೆಲ್ಲ ಹಸಿವಾಗತೊಡಗಿತು. ಮಕ್ಕಳು ಹಸಿವಿನಿಂದ ಅಳಲು ಶುರುಮಾಡಿದರು. ನಾಗಣ್ಣ ಹಾಗೂ ಅವನ ಹೆಂಡತಿಗೆ ಏನು ಮಾಡಬೇಕೆಂದು ತೋಚಲಿಲ್ಲ. ತಕ್ಷಣ ನಾಗಣ್ಣನು ತನ್ನ ಪಕ್ಕದ ಮನೆಯ ಹಿರಿಯರೊಂದಿಗೆ ಸಾಧು ಬಾರದಿರುವ ವಿಷಯವನ್ನು ಹೇಳಿ ಏನಾದರೂ ಪರಿಹಾರ ಸೂಚಿಸುವಂತೆ ಕೇಳಿದನು. ಒಂದು ಕ್ಷಣ ಯೋಚಿಸಿದ ಹಿರಿಯರು, ನೋಡು ನಾಗಣ್ಣ, ಹಿಂದಿನ ಕಾಲದಲ್ಲಿ ಗೋವುಗಳನ್ನು ದಾನ ಮಾಡುವ ಪದ್ಧತಿ ಇತ್ತು. ಆದರೆ ಗೋವುಗಳನ್ನು ದಾನ ಮಾಡುವುದು ಬಡವರಿಗೆ ಸಾಧ್ಯವಾಗುತ್ತಿರಲಿಲ್ಲ. ಅದರಿಂದ ಬಡವರು ಅಕ್ಕಿಹಿಟ್ಟಿನಿಂದ ಅಥವಾ ಮಣ್ಣಿನಿಂದ ಮಾಡಿದ ಗೋವುಗಳನ್ನು ದಾನ ಮಾಡುತ್ತಿದ್ದರು. ನೀನು ಕೂಡ ಹಿಟ್ಟಿನಿಂದ ಅಥವಾ ಮಣ್ಣಿನಿಂದ ಸಾಧುವಿನ ಪ್ರತಿಮೆಯನ್ನು ಮಾಡು. ನಂತರ ಆ ಸಾಧುವಿನ ಪ್ರತಿಮೆಗೆ ಊಟ ಬಡಿಸಿ ನಂತರ ನೀವು ಊಟ ಮಾಡಿ ಎಂದನು. ಹಿರಿಯರ ಸಲಹೆ ನಾಗಣ್ಣನಿಗೆ ಸರಿಯೆನಿಸಿತು. ಮನೆಗೆ ಬಂದ ನಾಗಣ್ಣನು ಪ್ರತಿಮೆಯನ್ನು ಮಾಡಲು ನಿರ್ಧರಿಸಿದನು. ಆದರೆ ಪ್ರತಿಮೆಯನ್ನು ಅಕ್ಕಿಹಿಟ್ಟಿನಿಂದ ಮಾಡುವುದೋ ಮಣ್ಣಿನಿಂದ ಮಾಡುವುದೋ ತಿಳಿಯಲಿಲ್ಲ. ಅಲ್ಲಿಗೆ ಬಂದ ನಾಗಣ್ಣನ ಹೆಂಡತಿ, ಅಕ್ಕಿಹಿಟ್ಟಿನಿಂದ ಮಾಡಿದರೆ ವ್ರತ ಮುಗಿದ ಮೇಲೆ ಅಕ್ಕಿಹಿಟ್ಟು ಉಪಯೋಗಕ್ಕೆ ಬರುವುದಿಲ್ಲ. ಮಣ್ಣಿನಿಂದ ಮಾಡಿದರೆ ಸುಮ್ಮನೆ ಸಮಯ ವ್ಯರ್ಥ. ಅದಕ್ಕೆ ಸಕ್ಕರೆ ಪಾಕದಿಂದ ಸಾಧುವಿನ ಪ್ರತಿಮೆಯನ್ನು ಮಾಡಿ. ವ್ರತ ಮುಗಿದ ಮೇಲೆ ಆ ಸಕ್ಕರೆ ಪಾಕದ ಪ್ರತಿಮೆಯನ್ನು ನಾವೆಲ್ಲರೂ ಹಂಚಿಕೊಂಡು ತಿನ್ನೋಣ ಎಂದಳು. ಹೆಂಡತಿಯ ಮಾತು ನಾಗಣ್ಣನಿಗೆ ಸರಿಯೆನಿಸಿತು. ತಕ್ಷಣವೇ ಸಕ್ಕರೆಯನ್ನು ಪಾಕ ಮಾಡಿ ಸಾಧುವಿನ ಪ್ರತಿಮೆಯನ್ನು ರೆಡಿ ಮಾಡಿದನು. ಮನೆಯವರೆಲ್ಲ ಸೇರಿ ಪಾಕದಿಂದ ತಯಾರಿಸಿದ ಪ್ರತಿಮೆಗೆ ಊಟ ಬಡಿಸಿದರು. ಅಷ್ಟರಲ್ಲಿ ಮನೆಗೆ ನಿಜವಾದ ಸಾಧು ಬಂದರು. ನಾಗಣ್ಣ ಮತ್ತು ಅವನ ಹೆಂಡತಿಗೆ ಸಂತೋಷವಾಯಿತು.
ಬನ್ನಿ ಸಾಧುಗಳೇ, ನಿಮಗಾಗಿಯೇ ಕಾಯುತ್ತಿದ್ದೇವು. ಬನ್ನಿ, ನಮ್ಮ ಸತ್ಕಾರವನ್ನು ಸ್ವೀಕರಿಸಿ ನಮ್ಮನ್ನು ಹರಿಸಿ ಎಂದು ಜಗುಲಿಯ ಮೇಲೆ ಕುಳ್ಳಿರಿಸಿದರು. ಅವರು ಪಾಕದಿಂದ ಮಾಡಿದ ಸಾಧು ಪ್ರತಿಮೆಯನ್ನು ಒಳಗಡೆ ಎತ್ತಿಟ್ಟು ನಿಜವಾದ ಸಾಧುವಿಗೆ ಊಟ ಬಡಿಸಿದರು. ಸಾಧು ಸಂತೋಷದಿಂದ ಊಟ ಮಾಡಲಾರಂಭಿಸಿದರು. ಇತ್ತ ಮಕ್ಕಳು ಪಾಕದ ಸಾಧುವನ್ನು ಏನು ಮಾಡೋಣ ಎಂದು ಚರ್ಚೆ ಮಾಡಲಾರಂಭಿಸಿದರು. ಒಬ್ಬ, ನಾನು ಸಾಧುವಿನ ಬಲಗೈಯನ್ನು ತಿನ್ನುತ್ತೇನೆ ಎಂದನು. ಇನ್ನೊಬ್ಬಳು, ನನಗೆ ಸಾಧುವಿನ ಎಡಗೈ ಬೇಕು ಎಂದಳು. ಸಾಧುವಿನ ತಲೆ ನನಗೆ ಬೇಕು, ನನಗೆ ಬೇಕು ಎಂದು ಜಗಳವಾಡತೊಡಗಿದರು. ಆಗ ಅಲ್ಲಿಗೆ ಬಂದ ನಾಗಣ್ಣ ಹಾಗೂ ಅವನ ಹೆಂಡತಿ, ಮಕ್ಕಳೇ, ದಯವಿಟ್ಟು ಜಗಳ ನಿಲ್ಲಿಸಿ. ಮೊದಲು ಸಾಧುವಿನ ಊಟ ಮುಗಿಯಲಿ. ನಂತರ ನಾವು ಸಾಧುವನ್ನು ಸಮನಾಗಿ ಹಂಚಿಕೊಳ್ಳೋಣ. ಎರಡು ಕೈಗಳನ್ನು ನೀವಿಬ್ಬರೂ ತಿನ್ನಿ. ಎರಡು ಕಾಲುಗಳನ್ನು ನಾವಿಬ್ಬರೂ ತಿನ್ನುತ್ತೇವೆ. ನಂತರ ಹೊಟ್ಟೆ ಮತ್ತು ತಲೆಯನ್ನು ನಾವು ನಾಲ್ಕು ಜನ ಸಮವಾಗಿ ಹಂಚಿಕೊಳ್ಳೋಣ ಎಂದರು. ಹೊರಗೆ ಜಗುಲಿಯಲ್ಲಿ ಊಟ ಮಾಡುತ್ತಿದ್ದ ಸಾಧುವಿಗೆ ಜೀವವೇ ಬಾಯಿಗೆ ಬಂದಂತಾಯಿತು. ಏನಿದು? ಇವರು ನನ್ನನ್ನು ತಿನ್ನುತ್ತಾರೆಯೇ? ಅಯ್ಯೋ ದೇವರೇ, ಮೊದಲು ಇಲ್ಲಿಂದ ಜಾಗ ಖಾಲಿ ಮಾಡಬೇಕು ಎಂದು ಅಲ್ಲಿಂದ ಎದ್ದು ಓಡಲಾರಂಭಿಸಿದನು. ಸಾಧು ಓಡುತ್ತಿರುವುದನ್ನು ನೋಡಿದ ನಾಗಣ್ಣನು, ಅಯ್ಯೋ ಸಾಧುಗಳೇ, ಯಾಕೆ ಓಡುತ್ತಿರುವಿರಿ? ದಯವಿಟ್ಟು ನಿಲ್ಲಿ, ಊಟ ಮಾಡಿಕೊಂಡು ಹೋಗಿ ಎಂದು ಅವರ ಹಿಂದೆ ಓಡಲಾರಂಭಿಸಿದನು. ಅವನ ಹಿಂದೆ ಅವನ ಹೆಂಡತಿ ಮಕ್ಕಳು ಓಡಲಾರಂಭಿಸಿದರು. ಆದರೆ ಸಾಧು ಸಿಗಲೇ ಇಲ್ಲ. ಓಡಿ ಓಡಿ ಸುಸ್ತಾಗಿ ಮನೆಗೆ ಹಿಂತಿರುಗಿದರು. ನಂತರ ಸಾಧು ಯಾಕೆ ಓಡಿ ಹೋಗಿರಬಹುದು ಎಂದು ಕಾರಣ ತಿಳಿದು ಬಿದ್ದು ಬಿದ್ದು ನಕ್ಕರು. ಈ ವಿಷಯ ಊರಿಗೆಲ್ಲ ತಿಳಿಯಿತು. ಅಂದಿನಿಂದ ನಾಗಣ್ಣನನ್ನು ಸಕ್ಕರೆ ನಾಗಣ್ಣ ಎಂದು ಕರೆಯತೊಡಗಿದರು.